Hi ಎಲ್ರಿಗೂ ನಮಸ್ಕಾರ. Welcome back to my YouTube channel. ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡುವಂಥ ವೀಡಿಯೋಸ್ ಮೊದಲು ನಿಮಗೆ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಸೊ ಇದೇನಪ್ಪ ಇವಳು ಗೊಂಬೆ ಹಿಡ್ಕೊಂಡು ನಿಂತ್ಕೊಂಡಿದ್ದಾಳೆ ಅಂತಿದ್ದೀರಾ? ಇವಳು ಗೊಂಬೆ ಅಲ್ಲ, ನಮ್ಮ ಚುಟ್ಟಿಯ ಗುಬ್ಬಿ. ಹೌದು, ಇವಳು ಗುಬ್ಬಿ ಅಂತ. ನನ್ನ ಮಗಳು ಚುಟ್ಟಿ ಸೃಷ್ಟಿ ಇದ್ದಾಳಲ್ವ, ಸೊ ಅವಳು ಗುಬ್ಬಿ ಇವಳು. ಇದನ್ನು ನಾನು ಮೊನ್ನೆ ಬೆಸ್ತ್ಯಾರ ಅಂದರೆ ಗುರುವಾರ ದಿನ ನಾವು ಯಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ವಿ, ಆವಾಗ ತೊಗೊಂಡು ಬನ್ನಿ. ಅವಳು ಗೊಂಬೆ ಅಂದರೆ ತುಂಬ ಇಷ್ಟ. ಹಾಗಾಗಿ ಅವರು ಇಬ್ಬರು ಅಣ್ಣಗಳಿಗೆ ಮೊನ್ನೆ ಅವ್ರ ಪಪ್ಪ ಯಾವುದಕ್ಕೆ ಇದಕ್ಕೆ ಹೋಗಿದ್ದರು, ಅಲ್ಲಿ ಅವ್ರಿಗೆ ಟ್ಯಾಕ್ಟ್ರಿ ತೊಗೊಂಬಂದಿದ್ರು, ಇವಳಿಗೇನು ತಂದಿರಲಿಲ್ಲ. ಅದಕ್ಕೆ ನಾವು ಯಲ್ಲಮ್ಮ ಗುಡ್ಡಕ್ಕೆ ಹೋಗೋ ಮುಂದೆ ಗೊಂಬೆ ತೊಗೊಂಬಾ ಅಂತ ಹೇಳಿದ್ಲು. ಸೊ ಅದಕ್ಕೆ ಗೊಂಬೆ ತೊಗೊಂಡು ಬಂದ್ವಿ. ಆದರೆ ಇದಕ್ಕೆ ಎಷ್ಟು 100 ರುಪೀಸ್ ಕೊಟ್ಟಿದ್ದೀವಿ ಫ್ರೆಂಡ್ಸ್. ಆದರೆ ಅವಳು ಏನು ಹೇಳ್ತಿದ್ದಾಳೆ, ಇದು ಡ್ರೆಸ್ ಅವಳಿಗೆ ಇಷ್ಟ ಆಗಿಲ್ಲ. ನೋಡಿ, ಇದು ಅವಳಿಗೆ ಅಷ್ಟೊಂದು ಡ್ರೆಸ್ ಇಷ್ಟ ಆಗಿಲ್ಲ. ಸೊ ಅದಕ್ಕೆ ನಾನು ಗುಬ್ಬಿಗೆ ಡ್ರೆಸ್ ಹೊಲ್ಕೊಡು ಮಮ್ಮಿ, ಡ್ರೆಸ್ ಹೊಲ್ಕೊಡು ಮಮ್ಮಿ ಅಂತ ಹೇಳ್ತಿದ್ದಾಳೆ. ಸೊ ಅದಕ್ಕೆ ಮೊದಲನೇ ಬಾರಿಗೆ ಗೊಂಬೆಗೆ ಬಟ್ಟೆ ಸ್ಟಿಚ್ ಮಾಡೋಣ ಅಂತ, ಸೊ ಅದ್ರದ್ದು ಮೆಜರ್ಮೆಂಟ್ ತೊಗೊಳ್ಳೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ಬನ್ನಿ ಹಾಗಾದರೆ ನಮ್ಮ ಗುಬ್ಬಿದು ಮೆಜರ್ಮೆಂಟ್ ತೊಗೊಳ್ಳೋಣ. ಇವಳಿಗೆ ನಿಲ್ಲಕ್ಕೆ ಬರಲ್ಲ, ಸೊ ಮಲಗಿಸೇ ತೊಗೊಳ್ಳೋಣ. ಇಲ್ಲಿ ಶೋಲ್ಡ್ರ್ ಸ್ಟಿಚ್ ಇರುತ್ತೆ, ಅಂದರೆ ಅವಳದು ಇದು ಬಟ್ಟೆ ತೆಗೆದು ತೊಗೊಂಡ್ರು ನಡೆಯುತ್ತೆ. ಈ ಶೋಲ್ಡ್ರ್ ಇರುತ್ತಲ್ವ, ಈ ಶೋಲ್ಡ್ರಿಂದ ನಾನು ಇಲ್ಲಿಗೆ ತೊಗೋತೀನಿ. 6 ಇಂಚ್ ಉದ್ದ ತೊಗೋತೀನಿ ಬ್ಲೌಸಿಂದು, ಇದ್ರದ್ದು ಮೇಲಿನ ಬ್ಲೌಸಿಂದು 6 ಇಂಚ್ ತೊಗೋತೀನಿ. ಒಂದು ನೋಟ್ಬುಕ್ಕಲ್ಲಿ ಟಿಕ್ ಮಾಡ್ಕೊಂಡ್ಬಿಡ್ತೀನಿ, ಮತ್ತು ನಂಗೆ ಜಾಸ್ತಿ ಮರ್ತೋಗುತ್ತೆ. ಹಾಗೆ ಅವ್ರದ್ದು ಚೆಸ್ಟ್ ಮೆಜರ್ಮೆಂಟ್ ತೊಗೊಳ್ತೀನಿ. ಚೆಸ್ಟ್ ಓಕೆ, ಅವಳು ನಮ್ಮ ಚುಟ್ಟಿ ಶಾಲೆಗೆ ಹೋಗಿದ್ದಾಳೆ. ಸೊ ಅವಳು ಬರ್ಗುಡ್ದ ಸ್ಟಿಚ್ ಮಾಡಿ ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ. ಫಿಟ್ಟಿಂಗು 10 ಇಂಚ್ ನೋಡಿ, ಅಂದರೆ ಎದೆ ಭಾಗ 10 ಇಂಚ್ ಬರಾಕತ್ತೈತಿ.
ನೋಡಿ, ಚೆಸ್ಟು 10 ಇಂಚು ಪ್ಲಸ್ ಅದಕ್ಕೆ ನಾವು ಎಷ್ಟು ಬೇಕಾದ್ರೂ ಇಟ್ಕೊಬೋದು. ಅದೇನು ಗೊಂಬೆ ಅಲ್ಲ, ಅದೇನು ದಪ್ಪ ಸಣ್ಣ ಆಗಂಗಿಲ್ಲ. ಸೊ ಅದಕ್ಕೆ ಲೆಂತ್ ಆಯಿತು, ಚೆಸ್ಟ್ ಆಯಿತು. ಇನ್ನೇನಪ್ಪ ಇದ್ರದ್ದು ವೇಸ್ಟ್ ನೋಡ್ಬೇಕಲ್ಲ, ವೇಸ್ಟ್ ನೋಡೋಣ ಬರ್ರಿ. ವೇಸ್ಟ್ ಬಂದು 9 ಇಂಚ್ ಇಡ್ತೇನೆ ರೀ ಸ್ವಲ್ಪ, ಹೌದಿಲ್ಲ? ವೇಸ್ಟ್ 9 ಇಂಚ್ ಇಡ್ತೇನೆ. ಪ್ಲಸ್ ನಮ್ಗೆ ಎಷ್ಟು ಬೇಕಾದರೂ ಇಟ್ಕೊಳ್ಬೋದು, ಎರಡು ಜಾಸ್ತಿ ಆಗುತ್ತೆ, ಇರಲಿ ಒಂದು ಸ್ವಲ್ಪ. ಲೆಂತ್ ಆಯಿತು, ಚೆಸ್ಟ್ ಆಯಿತು, ಇದಾಯಿತು. ಇನ್ನೇನು ಶೋಲ್ಡ್ರ್ ನೋಡಬೇಕಲ್ವ? ಶೋಲ್ಡ್ರು ನೋಡಿ, ಏನು ಬಟ್ಟೆಯಲ್ಲಿ ಏನೂ ಇಲ್ಲ. ಶೋಲ್ಡ್ರು ನೋಡಿ, ಇಲ್ಲಿ ಕೈ ಜಾಯಿಂಟ್ ಆಗಿರುತ್ತಲ್ಲ, ಇಲ್ಲಿ ಕೈ ಜಾಯಿಂಟ್ ಆಗಿರುತ್ತೆ. ಈ ಕೈ ಜಾಯಿಂಟಿಂದ ಈ ಕೈ ಜಾಯಿಂಟು ಕರೆಕ್ಟಾಗಿ ಇಟ್ಕೊಳ್ಳಿ. 4 ಇಂಚ್ ಬರಾಕತ್ತೈತಿ ಇದು. 4 ಇಂಚ್ ಫುಲ್ ಶೋಲ್ಡ್ರ್ 4 ಇಂಚ್ ಐತಿ. 4 ಇಂಚ್ ಬರ್ಕೋತೀನಿ. ಶೋಲ್ಡರ್ 4 ಇಂಚ್ ಮಟ್ಟ ನೆಕ್ ಅಷ್ಟು ತೊಗೊಳ್ಬೇಕ್ರಿ. ಈಕಿಗೆ ಬಟ್ಟೆ ಕಳೆದ್ರೆ ಪಾಡಿ ಅಂಬಲ್ರಿ. 1.5, 2 ಅಂದ್ರೆ ಜಾಸ್ತಿ ಆಕೈತ್ರಿ. 1.5 ಎರಡೇ ಇಡ್ತೇನೆ ರೀ. ಮುಂದಿಂದ ನೆಕ್ಕ ಫ್ರಂಟಿಂದ ರೀ 2 ಇಂಚ್ ಇಡ್ತೇನೆ ರೀ. ನೆಕ್ಕ ಬ್ಯಾಕಿಂದ ರೀ ನೋಡಿ ಬರ್ರಿ ಎಷ್ಟು ಐತೆ ಅಂದ್ರೆ 2 ಅಂದರೆ 3 ಇಂಚ್ ಇಡ್ತೇನೆ ರೀ. ಇಲ್ಲಕ್ಕಂದ್ರೆ ಲಾಂಗ್ ಡ್ರೆಸ್ ಸ್ಟಿಚ್ ಮಾಡಿಬಿಡೇನ್ರಿ ಸುಳ್ಳ, ಅಂಕಲ್ ಬ್ಲೌಸ್ಕಿನ ತುಂಬ ಈಸಿ ಆಕೈತಿ, ಹೌದಿಲ್ಲ ರೀ? ಇದಕ್ಕೆ ಇದನ್ನು ಜಾಯಿಂಟ್ ಮಾಡ್ಕೊಂಬಿಡ್ರಲ್ಲ, ಮತ್ತೇನೈತ್ರಿ. ಈ ಇದನ್ನು ಈಗ 6 ಇಂಚ್ ಕರೆಕ್ಟ್ ಐತ್ರಿ. ಈ ಜಾಯಿಂಟಿಂಗ್ ಎಷ್ಟು ಬರ್ತೈತಿ ನೋಡೋಣ ಬರ್ರಿ. ಈ ಜಾಯಿಂಟಿಂಗ್ ಬಂದು 12 ಇಂಚ್ ಐತ್ರಿ. ನೋಡಿರಿ, ಇಲ್ಲಿಂದ ಇಲ್ಲಿಂದ ಇಲ್ಲಿವರೆಗೆ 12 ಇಂಚ್ ಐತ್ರಿ. 3 ಅಂದ್ರೆ ಫುಲ್ ಆಕೈತ್ರಿ, 12, 13 ತೊಗೋತೀನಿ ರೀ. 12 ಇಂಚ್ ಐತ್ರಿ. ಇನ್ನು ನಡದಾಟ ತೊಗೋತೇನೆ ರೀ. ನಡ ಎಷ್ಟೈತೆ ನೋಡ್ಕೊಂಡಿಕ್ಕಿದ. ಗುಬ್ಬಿ ಗುಬ್ಬಿ ಕೈ ಎತ್ತಮ್ಮ ಗುಬ್ಬಿ.
ನಡಾರು 9 ಇಂಚ್ ಐತ್ರಿ. ಗೊಂಬೆ ಏನು ಹೆಚ್ಚು ಕಡಿಮೆ ಇರಂಗಿಲ್ಲ ಅವೇನು ರೀ. ಇದನ್ನೊಂದು ಹಾಕೊಂಡು ಹೋಗ್ತೀನಿ ಅದಕ್ಕೂ. ನಡಾರಿ 9 ಇಂಚ್ ಐತ್ರಿ. ಆತ್ರಿ ಇದ್ರದ್ದು ಅರ್ಬಿ ಕಟ್ ಮಾಡಿ ತೋರಿಸ್ತೀನಿ ಬರ್ರಿ. ಲಂಗ ಒಟ್ಟು ಲಂಗಕ್ಕೆ ನೀರಿಗೆ ನಾನು ಅಷ್ಟು ತೊಗೊಳಬೇಕ್ರಿ, ಇದೇನು ಅಳತೆ ತೊಗೊಳಂಥದ್ದೇನಿಲ್ಲ. ನಾವು ಎಷ್ಟು ಅರ್ಬಿ ತೊಗೋತೀವಿ ಅಷ್ಟು ಲಂಗ ನೀರಿಗೆ ಚಂದ ಕುಂಡಿರ್ತಾವೆ ರೀ. ಲಂಗದ ಉದ್ದ ಎಷ್ಟು ತೊಗೊಂಡಿವ್ರಿ? ಹಾಂ, ಗುಬ್ಬಿದ ಲಂಗದ ಉದ್ದ 12 ಐತ್ರಿ. 12 ಅಂದ್ರೆ ಸ್ವಲ್ಪ ಅಂತರ ಆಕೈತ್ರಿ, ಇರ್ಲಿ 12 ಇಂಚ್ ರೀ. ಹಂಗೆ ಹೊಲಿಗೆ ಗಟ್ಟು ರೀ, ಹೊಲಿಗೆ ಗಟ್ಟು ಅಂದ್ರೆ 1 ಇಂಚ್ ರೀ. 12 ಇಂಚ್ ಕರೆಕ್ಟ್ ಉದ್ದಿದ್ರೆ ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು ರೀ. ನೀವು ದೊಡ್ಡವ್ರದ್ದು ಹೊಲೀಲಿ, ಯಾರ್ದು ಹುಡುಗರ್ದು ಹೊಲೀಲಿ, 1 ಇಂಚ್ ಎಕ್ಸ್ಟ್ರಾ ತೊಗೋರಿ. 1 ಇಂಚ್ ಎಲ್ಲರಿಗೂ, ಏನು ಹೆಚ್ಚೇನು ಬೇಕಾಗಿಲ್ಲ ರೀ. ನೋಡಿ, 13 ಇಂಚ್ ತೊಗೊಂಡೇನಿ ರೀ, 13 ಇಂಚ್ ಕಾಣಿಸ್ತೈತೆ. ಸ್ಟ್ರೈಟಾಗಿ ಒಂದು ಲೈನ್ ಹಾಕೊಂಡು 13 ಇಂಚ ಇದನ್ನು ಕಟ್ ಮಾಡ್ಕೊಂಬರ್ರಿ. ಮಾಡ್ಕೊತೀನಿ ನೋಡಿ ಲೈನ್ ಕಟ್. ಈಗಿಂದಾಗ ಮಾಡೇ ಬಿಡ್ತೀನಿ ರೀ ನಾ. ಆತ್ರಿ, ಇದು ಲಂಗದ ಆತ್ರಿ. ಲಂಗ ಅಲ್ರಿ, ಫುಲ್ ಏಕನ ಹೊಲಿತೇನೆ ರೀ. ಹೇಳು ಮುಂದೆ ಲಂಗನಾದ್ರ ಹಾಕ್ತೈತ್ರಿ, ಸಾರಿ ರೀ. ಇನ್ನು ಇದ್ರಾಗ ಬ್ಲೌಸ್ಗೆ ಹಾಕೈತ್ರಿ ಬ್ಲೌಸ್ ಎಲ್ಲ ಇದೆ, ಅಸ್ತರು ಬರತೈತ್ರಿ. ಇದು ಒಂದು ಪನ ಇವೆರಡು ಇದ್ದಿದ್ದು ರೀ ಮುಂದಿನ ಬರ್ತೈತೆ ತಿಳ್ಕೊರಿ. ಇವೆರಡು ಇದ್ದಿದ್ದು ಹಿಂದಿನ ಬರ್ತಾವೆ ರೀ. ಹಂಗೆ ಇವೆರಡು ಅಸ್ತರ್ ಬರ್ತಾವೆ ರೀ. ಇದೆರಡು ಅಸ್ತರ್ ಬರ್ತವೆ, ಅಂದ್ರೆ ಮುಂದೊಂದು ಅಸ್ತರ್ ಬರ್ತೈತೆ ರೀ, ಹಿಂದೊಂದು ಅಸ್ತರ್ ಬರ್ತೈತೆ ರೀ. ಅಸ್ತರು ಬಂದೇ ಬಿಡ್ತಾವೆ ರೀ ಇದ್ರಾಗ. ಕಟ್ ಮಾಡ್ಕೊಂಬಿಡ್ತೀನಿ ರೀ ನಾ. ಮತ್ತೊಂದು ಮತ್ತೊಂದು ಇಲ್ಲ ರೀ. ಮತ್ತು ಮಗಳು ಬೈತಾಳೆ ರೀ, ಗುಬ್ಬಿ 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 ಅತ್ತಾಳ್ರಿ ಆಕಿ. ತಂದ ಯಂತ್ರ ಗುಬ್ಬಿನ ಬಿಟ್ಟ ಇಲ್ರಿ ಆಕಿ. ಇದು ಬ್ಲೌಸ್ ಲೆಂತ್ ರೀ 6 ಇಂಚ್ ಇತ್ತು ರೀ. 6 ಪ್ಲಸ್ 1 ಇಂಚ್ ಅಂದ್ರೆ 7 ಇಂಚ್ ತೊಗೋಬೇಕು ರೀ ನಾ. ಎಲ್ಲರಿಗೂ ರೀ, ದೊಡ್ಡವ್ರಿಗಾಗಲಿ ಸಣ್ಣವ್ರಿಗಾಗಲಿ ಅವ್ರದ್ದು ಅಳತೆ ಎಷ್ಟು ಇರ್ತೈತಲ್ಲ ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು ರೀ. ನೋಡಿರಿ, 7 ಇಂಚ್ ತೊಗೊಳತ್ತೇನೆ ರೀ. ಇಲ್ಲೈತ್ರಿ ಸವಾನಂಗೆ ನೋಡ್ಕೊಂಡು ಸವಾನಂಗೆ ಅರ್ಬಿ ಕಟ್ ಮಾಡ್ಕೋಬೇಕು ರೀ. ಹೇರಾಪಿರಿ ಮಾಡ್ಕೋಬೇಡ್ರಿ. ಇದು ಕಟ್ ಮಾಡಿ ತೆಗ್ದ ಬಿಡೋಣ ರೀ.
ಕಟ್ ಮಾಡೇನಿ ರೀ. ಇದಿಷ್ಟು ಅರಿವಿ ಉಳ್ದೈತಿ ನೋಡೋಣ ರೀ. ತೋಳು ಓದ್ ತೋಳು ಏನು ಆಗೋದಿಲ್ಲ ರೀ, ನೋಡೋಣ ರೀ. ಇನ್ನು ಅದ್ರದ್ದು ಮೈಯಾಗ ರೀ ಚೆಸ್ಟ್ ಮೆಜರ್ಮೆಂಟ್ ರೀ 10 ಐತ್ರಿ. 10ರದ್ದು 4 ಭಾಗ ಆಗ್ಬೇಕು ರೀ. 4 ಭಾಗ ಅಂದ್ರೆ 10ರದ ಎರಡನೇ ಭಾಗ 5 ರೀ. 5ರ ಎರಡನೇ ಭಾಗ ಅಂದ್ರೆ 2.5 ಬರ್ತೈತೆ ರೀ. 2.5 ರೀ. ಒಂದು 5 ಇಂಚ ತೊಗೊಂಡ್ಬಿಡ್ತೇನೆ ರೀ, ಯಾವುದಕ್ಕೂ ಇರಲಿ ಅಂತ. 2.5 ಬೇಡ, 4 ತೊಗೋತೀನಿ ರೀ. 4 ಅದೇನು ಗೊಂಬೆ ಐತ್ರಿ, ನಡಿತೈತಿ. ಮಾತಾಟ ಉಳಿದ್ರೆ ತೋಳಿಗೆ ಹರಿಬೇಕೈತ್ರಿ, ಅದಕ್ಕೆ ಇನ್ನೂ ಕಟ್ ಮಾಡ್ಕೊಂಡು ತೋರಿಸ್ತೀನಿ. ಎಷ್ಟು ಇಟ್ಟಿಟ್ಟು ಅರಿವಿ ನೋಡಿರಿ, ಇದು ಅರಿವಿ ಉಳ್ದೈತ್ರ. ಇಷ್ಟ ಇಷ್ಟ ನೋಡಿರಿ. ಇಷ್ಟು ಅರ್ಬಿ ಒಳಗೆ ನಮ್ಮ ಗುಬ್ಬಿಗೆ ಅರ್ಬಿ ಹೊಲಿಬೇಕ್ರಿ. ಈಗ ಶೋಲ್ಡ್ರ್ 4 ಐತ್ರಿ, 4ರದ 2 ಭಾಗ ರೀ. 4ರದ 2 ಭಾಗ ಅಂದ್ರೆ 2 ಇಂಚ್ ಬರ್ತೈತೆ ರೀ. ಅದು ಬರ್ತದೇನ 2 ಇಂಚ್ ಬರ್ತೈತೆ ರೀ. 2 ಇಂಚಿಂದ ಅಂದ್ರೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಬಿಡ್ರಿ ಯಾವುದಕ್ಕೂ, ಯಾಕಂದ್ರೆ ಸ್ಟಿಚಿಂಗಿಗೆ ಅದು ಬೇಕ್ರಲ್ಲ. ಒಂದು ಇದು 2 ಇಂಚ್ ಬರ್ತೈತೆ ರೀ, ಒಂದು ಅರ್ಧ ಇಂಚ ಹೊಲಿಗೆಗೆ ತೊಗೋತೇನೆ ರೀ. 2.5 ತೊಗೊಂಡೇನಿ ರೀ. ಇನ್ನು ಬಗಲ್ ರೀ, ಬಗಲ್ದೇನು ನಾ ಏನು ಬಗಲ್ ನೋಡ್ಕೊಂಡಿಲ್ಲ ರೀ ಆಕಿದ. 3 ಇಂಚ್ ಇಡ್ತೇನೆ ರೀ. ಗುಬ್ಬೇನ ದೊಡ್ಡಕ್ಕಿದಾಳ್ರಿ ಆಕೆನ. ಹಂಗೆ ಇದೇನು 1 ಇಂಚು 1.5 ಇಂಚ್ ಏನು ತಲೆ ಕೆಡಿಸ್ಕೋಬ್ಯಾಡ್ರಿ. ಇದು ರಫಾಗಿ ಒಂದು ರೌಂಡ್ ಶೇಪ್ ತೊಗೊಂಬಿಡ್ರಿ ಇದನ್ನು. ನಂತರ ಇನ್ನು ಇದನ್ನ ನೆಕ್ ತೊಗೋಬೇಕಲ್ರಿ, ಶೋಲ್ಡರ್ ಬಂದು 1 ಇಂಚ್ ತೊಗೋತೇನೆ ರೀ ನಾ. 1 ಇಂಚ್ ಇಲ್ಲಿ ಉಳಿತೈತ್ರಿ, 1 ಇಂಚ್ ಶೋಲ್ಡ್ರ್ ತೊಗೋತೇನೆ ರೀ. ಅನಿಸಿದೆ 1 inch. Neck front back change ಬರ್ತಾವೆ ರೀ ಅವು. ನಾ ಹಿಂಗೆ ಕಟ್ ಮಾಡ್ಕೊತೀನಿ ರೀ ಈಗಟ. ನಾ ಆಮೇಲೆ ಅದ್ರದ್ದು ತೋರಿಸ್ತೀನಿ ರೀ. ಹಂಗೆ ಇಲ್ಲಿ ವೇಸ್ಟ್ ಲೈನ್ ಅಂದರೆ 9 ಬರ್ತೈತೆ ರೀ. 9 ಅಂದ್ರೆ 9ರದ 4 ಭಾಗ ಅಂದ್ರೆ ಭಾಳ ಈಟ ಬರ್ತೈತೆ ರೀ ಇದು ಗೊಂಬಿದು ಗುಬ್ಬಿದು ಬ್ಲೌಸ್. ನಾ ಸ್ಟಿಚಿಂಗ್ ಮಾಡುವಾಗ ನಾನು ನಿಮ್ಗೆ ಮೆಜರ್ಮೆಂಟ್ ತೋರಿಸ್ತೀನಿ ರೀ. ಇದು ಮುಂದೆ ಹಿಂದೆ ಸೇಮ್ ಮಾಡ್ಕೊರಿ, ಯಾಕಂದ್ರೆ ಆಕೇನ ಗುಬ್ಬಿನ ದೊಡ್ಡ ಸಣ್ಣ ಇರಂಗಿಲ್ಲ ಆಕೆ ಕೈಯೇನ ತಲೆ ಕೆಡ್ಸ್ಕೊಬೇಡ್ರಿ ಭಾಳ. ಹಿಂಗೆ ಮಾಡಿ ನೋಡಿರಿ, ಇದು ಹಿಂಗೆ ಮಾಡಿರಿ. ಆಮೇಲೆ ರೀ ಇದನ್ನ ಓಪನ್ ಮಾಡ್ಕೊಂಬಿಡ್ತೇನೆ ರೀ ನಾ. ಓಪನ್ ಮಾಡ್ಕೊಂಡು ಇಲ್ಲೊಂದು ನಾಟ್ ಹಾಕೋತೀನಿ ರೀ, ಯಾಕಂದ್ರೆ ಇದು ಇಲ್ಲಿಂದ ನಾನು ಸ್ಟಾರ್ಟ್ ಆಗ್ಬೇಕು ನಂಗೆ ನೆಕ್. ನಾಟ್ ಹಾಕೊಂಡೀನಿ ರೀ. ಇನ್ನು ಇದನ್ನು ಸ್ಟಿಚಿಂಗ್ ಮಾಡೋ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. Okay, bye.